ನಿಮ್ಮ ಮನೆಯ ಬಾಗಿಲಿಗೆ ಮಹಾನಗರ ಪಾಲಿಕೆ ಯೋಜನೆ ಅಭಿಯಾನದಡಿ ನಡೆಯುತ್ತಿರುವ ಕಂದಾಯ ಅದಾಲತ್ ಕಾರ್ಯಕ್ರಮದ ಪ್ರಯೋಜನವನ್ನು ನಗರದ ಪ್ರತಿ ನಾಗರಿಕರು ಈ ಸೌಲಭ್ಯ ಪಡೆದುಕೊಳ್ಳಬೇಕು ಎಂದು ನಗರ ಶಾಸಕ ಡಾಕ್ಟರ್ ಶಿವರಾಜ್ ಪಾಟೀಲ್ ಮನವಿ ಮಾಡಿಕೊಂಡರು. ನಗರದ 18ನೇ ವಾರ್ಡಿನಲ್ಲಿರುವ ದತ್ತಾತ್ರೇಯ ದೇವಸ್ಥಾನದ ಕಲ್ಯಾಣ ಮಂಟಪದಲ್ಲಿ ಹಮ್ಮಿಕೊಂಡಿದ್ದ ಕಂದಾಯ ಅದಾಲತ್ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿ ಮಾತನಾಡಿದರು. ಪ್ರತಿಯೊಂದು ಆಸ್ತಿಗೂ ಈ ಖಾತಾ ಪಡೆಯುವುದನ್ನು ಕಡ್ಡಾಯಗೊಳಿಸಲಾಗಿದೆ. ಸರ್ಕಾರಿ, ಅರೆ ಸರ್ಕಾರಿ ಹಾಗೂ ಸ್ಥಳೀಯ ಸಂಸ್ಥೆಗಳ ಒಡೆತನದಲ್ಲಿರುವ ಆಸ್ತಿಗಳನ್ನು ಹೊರತುಪಡಿಸಿ ಇನ್ನುಳಿದ ಎಲ್ಲಾ ರೀತಿಯ ಆಸ್ತಿಗಳಿಗೂ ಈ ಖಾತಾ ಕಡ್ಡಾಯ. ಕಟ್ಟಡ ಹಾಗೂ ನಿವೇಶನಗಳ ಮಾಲೀಕರು ಆಸ್ತಿಗಳಿಗೆ ಸಂಬಂಧಪಟ್ಟಂತೆ ನೋಂದಾಯಿತ ಪತ್ರಗಳು, ಆಸ್ತಿಯ ಛಾಯಾಚಿತ್ರ, ಮಾಲೀಕರ ಭಾವಚಿತ್ರ, ಮಾಲೀಕರ ಗುರುತಿನ ಚೀಟಿ, ಪ್ಯಾನ್ ಕಾರ್ಡ್, ರೇಷನ್ ಕಾರ್ಡ್, ವಿದ್ಯುತ್ ಬಿಲ್, ಕಟ್ಟಡ ಪರವಾನಗಿ ಪತ್ರ, ಅನುಮೋದಿತ ನಕ್ಷೆ, ಬಿನಶತ್ಕಿ ನಕಲು ಪ್ರತಿ, ಏಕನಿವೇಶನ, ಬಹು ನಿವೇಶನಗಳ ತಾಂತ್ರಿಕ ಅನುಮೋದನೆ ನಕ್ಷೆ, ಸಿಟಿಎಸ್ ಉತ್ತಾರ, ಕಂದಾಯ ಪಾವತಿಸಿದ ರಶೀದಿ ಹಾಗೂ ಇತರೆ ಅವಶ್ಯಕ ದಾಖಲೆಗಳನ್ನು ಹಾಜರುಪಡಿಸಿ ಈ ಖಾತಾ ಮಾಡಿಸಿಕೊಳ್ಳುವಂತೆ ಕೋರಿದರು.
ಕಂದಾಯ ಅದಾಲತ್ ಕಾರ್ಯಕ್ರಮದ ವೇದಿಕೆ ಮೇಲೆ ಆಸೀನರಿದ್ದಂಥ ನಮ್ಮೆಲ್ಲರ ಹಿರಿಯರು, ಈ ಭಾಗದ ಮುಖಂಡರು ಆದಂಥ ಮಾಜಿ ವಿಧಾನ ಪರಿಷತ್ ಸದಸ್ಯರು ಅಂತ ಶಂಕರಪ್ಪ ಸಾಹೇಬರಿಗೂ, ಈ ಭಾಗದ ನಗರಸಭೆ ಸದಸ್ಯರು, ಮಾಜಿ ಅಧ್ಯಕ್ಷರು, ನಮ್ಮೆಲ್ಲರ ಸಹೋದರಿಯಾದಂಥ ಕಡಗೋಲ್ ಲಲಿತಕ್ಕನವರಿಗೂ, ಈ ತಮಗೆ ಗೊತ್ತಿದ್ದಂತೆ ಕಳೆದ 2 ವರ್ಷದಲ್ಲಿ ನಮ್ಮ ಪೌರಾಡಳಿತ ವ್ಯವಸ್ಥೆ ಬಂದಮೇಲೆ, ನಮ್ಮ ಕಾರ್ಪೊರೇಷನ್ ಆದಮೇಲೆ ಈ ಖಾತಾಗೆ ಭಾಳಷ್ಟು ತೊಂದರೆ ಜನರಿಗೆ ಆಗ್ತಾಯಿತ್ತು. ಅದು ಈ ಖಾತಾ ಆಗಿರ್ಬೋದು, ಬಿ ಖಾತಾ ಆಗಿರ್ಬೋದು, ಎ ಖಾತಾಕ್ಕೆ ಭಾಳಷ್ಟು ತೊಂದರೆ ಆಗ್ತಿತ್ತು. ಹಾಗಾಗಿ ಅನೇಕ ಸಾರಿ ನಾವು ಪೌರಾಯುಕ್ತರನ್ನು ಭೇಟಿಯಾಗಿ ಸಾರ್ವಜನಿಕರಿಗೆ ತೊಂದರೆ ಆಗುವಂಥ ವಿಷಯ ಗಮನಕ್ಕೆ ತಂದಾಗ ಪೌರಾಯುಕ್ತರು ಅನೇಕ ಸರ್ಕಾರದಿಂದ ತಮಗೆ ಆದಂಥ ಏನೇನು ಯಾವ್ಯಾವ ಅನುಮಾನಗಳಿದ್ವೋ ಅವುಗಳ ಬಗ್ಗೆ ಸರಿಪಡಿಸಿಕೊಂಡು ಇವತ್ತು ಒಂದು ಹಂತಕ್ಕೆ ಬಂದಿದೆ. ಇನ್ನೂ ಎಲ್ಲ ಸಮಸ್ಯೆಗಳು ಬಗೆಹರಿದಿಲ್ಲ. ಇವತ್ತೇನೋ ಒಂದು 60-70% ಭಾಗದಷ್ಟು ಬಗೆಹರಿಸಿದ್ದಾರೆ. ಇವತ್ತು ಹಳೆಯ ನಮ್ಮ ಅವಧಿಯಲ್ಲಿ ಏನು ಕೊಟ್ಟಂಥ ಹಕ್ಕುಪತ್ರಗಳಾಗಿರ್ಬೋದು, ಇಲ್ಲ ಸರ್ಕಾರಿ ಜಾಗದಲ್ಲಿದ್ದಂಥ ಸ್ಲಮ್ ಅಂತೇನು ಡಿಕ್ಲೇರ್ ಮಾಡಿರ್ತಾರೆ ಆ ಜಾಗದಲ್ಲಿರುವಂಥ ಪ್ರೈವೇಟ್ ಆಸ್ತಿಗಳಾಗಿರ್ಬೋದು, ಇಲ್ಲ ಅದಕ್ಕೆ ಹೊಂದಿಕೊಂಡಂತೆ ಪ್ರೈವೇಟ್ ಲೇಔಟ್ನಲ್ಲಿರುವಂಥ ಪ್ಲಾಟ್ಗಳಾಗಿರ್ಬೋದು, ಅವೆಲ್ಲ ಕೆಲವೊಂದು ಸರಿಪಡಿಸ್ಕೊಳ್ಳುವಂಥ ಕೆಲಸ ಮಾಡಿದ್ದಾರೆ ಇವತ್ತು ಪೌರಾಯುಕ್ತರು. ಇನ್ನೂ 40% ಭಾಗ ಬಾಕಿ ಉಳಿದಿದೆ. ಹಾಗಾಗಿ ನಾನು ಇವತ್ತು ಸಾರ್ವಜನಿಕರ ಪರವಾಗಿ ನಮ್ಮ ಏನು ಪೌರಾಡಳಿತ ವ್ಯವಸ್ಥೆ ಸುಧಾರಣೆ ಮಾಡಬೇಕನ್ನೋ ನಿಟ್ಟಿನಲ್ಲಿ ಪೌರಾಯುಕ್ತರು ಮತ್ತು ಎಲ್ಲ ನಗರಸಭೆ ಕಂದಾಯ ವಿಭಾಗದ ಅಧಿಕಾರಿಗಳು ಭಾಳಷ್ಟು ಶ್ರಮಪಟ್ಟು ಇವತ್ತು ಪ್ರತಿಯೊಂದು ವಾರ್ಡಿಗೆ ಹೋಗಿ ಜನರ ಮನೆ ಬಾಗಿಲಿಗೆ ತಲುಪಬೇಕು ಅನ್ನುವ ಏನು ಕಾನ್ಸೆಪ್ಟ್ ನಾವು ಕಳೆದ ನನ್ನ ಸರ್ಕಾರದ ಅವಧಿಯಲ್ಲಿ ತಂದಿದ್ವಿ. ನಾವು ಮನೆ ಮನೆಗೆ ಅಧಿಕಾರ, ಮನೆ ಬಾಗಿಲಿಗೆ ಅಧಿಕಾರ, ಜನರ ಮನೆ ಬಾಗಿಲಿಗೆ ನಾವು ಅಧಿಕಾರಿಗಳು ಹೋದಾಗ ಮಾತ್ರ ಸರ್ಕಾರ ಒಂದು ಇದೆ, ಜೀವಂತ ಇದೆ ಅಂತ ತಿಳಿಲಿಕ್ಕೆ ಸಾಧ್ಯ. ಆ ನಿಟ್ಟಿನಲ್ಲಿ ಇವತ್ತೇನು ನಗರಸಭೆ ನಮ್ಮ ಕಾರ್ಪೊರೇಷನ್ದವರು ಮತ್ತು ಪೌರಾಯುಕ್ತರು ಕೆಲಸ ಮಾಡ್ತಾ ಇದ್ದಾರೆ, ಇದು ಭಾಳ ಶ್ಲಾಘನೀಯ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಯಾಕೆಂದರೆ ಇವತ್ತು ಬಡವರು ಪಾಪ ಒಂದು ಎರಡು ಸರಿ ಅವರು ನಮ್ಮ ಕಾರ್ಪೊರೇಷನ್ ಆಫೀಸ್ಗೆ ಹೋಗ್ಬೋದು, ಪ್ರತಿದಿನ ಅಲ್ಲಿಲಿಕ್ಕೆ ಆಗಂಗಿಲ್ಲ. ಯಾಕಂದರೆ ಪ್ರತಿದಿನ ಅವರು ಆಫೀಸಿಗೆ ತಿರುಗಾಡ್ಕೊಂತ ಹೋದರೆ ಅವ್ರಿಗೆ ದಿನಕೂಲಿ ಸಿಗಂಗಿಲ್ಲ. ದಿನಗೂಲಿ ಸಿಗಲಿಲ್ಲ ಅಂದ್ರೆ ಅವ್ರಿಗೆ ಹೊಟ್ಟೆಪಾಡಿಗೆ ಭಾಳ ತೊಂದರೆ ಆಗ್ತದೆ. ಇವತ್ತು ಆ ನಿಟ್ಟಿನಲ್ಲಿ ಇವತ್ತು ನಗರದ ಪೌರಾಡಳಿತದವರು ಪ್ರತಿ ಮನೆಗೆ ಬರುವಂಥ ಕೆಲಸ ಮಾಡ್ತಾ ಇದ್ದಾರೆ. ಸಾರ್ವಜನಿಕರು ಇದ್ರ ಉಪಯೋಗ ತೆಗೆದುಕೊಳ್ಬೇಕು. ಯಾಕೆಂದರೆ ಇವತ್ತು ಅವರು ತಮ್ಮ ಆಫೀಸ್ನಲ್ಲಿ ಕೂಡುವ ವ್ಯವಸ್ಥೆ ಬದಲು ಪ್ರತಿ ವಾರ್ಡಿಗೆ ಇದು ಒಂದು ತಿಂಗಳ ನಿರಂತರವಾಗಿ ನಡೀತದೆ. ಕಳೆದ 13ನೇ ತಾರೀಕು ಇದು ಪ್ರಾರಂಭ ಆಗಿದೆ, 11ನೇ ತಾರೀಕು ಪ್ರಾರಂಭ ಆಗಿದೆ. ಮುಂದಿನ ತಿಂಗಳು 16ನೇ ತಾರೀಕುವರೆಗೂ ಇರ್ತದೆ ಇದು. ಪ್ರತಿ ವಾರ್ಡಿಗೆ ಪ್ರತಿಯೊಂದು ದಿನ ಈ ವ್ಯವಸ್ಥೆ ಇರ್ತದೆ. ಮತ್ತು ಇಲ್ಲಿ ಯಾರು ನಿಮ್ಮ ಸಮಸ್ಯೆ ಬಗೆಹರಿದಿಲ್ಲ, ನೀವು ಮುಂದೆ ಪೌರಾಯುಕ್ತರನ್ನು ಭೇಟಿಯಾಗ್ರಿ, ಇಲ್ಲ ಜೋನಲ್ ಕಮಿಷನರ್ ಭೇಟಿಯಾಗ್ರಿ, ಇಲ್ಲ ನಿಮ್ಮ ವಾರ್ಡಿನ ಬಿಲ್ ಕಲೆಕ್ಟರ್ನ ಭೇಟಿಯಾಗ್ರಿ, ಇಲ್ಲ ಆಫೀಸ್ನಲ್ಲಿರುವಂಥ ROನನ್ನು ಭೇಟಿಯಾಗ್ರಿ, ಇಲ್ಲ RIನನ್ನು ಭೇಟಿಯಾಗ್ರಿ. ಇವು ಯಾವ ಕೆಲಸ ಆಗ್ಲಾರ್ದಾಗ ನನಗೊಂದು ಭೇಟಿ ಮಾಡ್ರಿ, ನಿಮ್ಮ ಸಮಸ್ಯೆ ಏನಿದೆ ಅಂತೇಳಿ ನಾನು ಪೌರಾಯುಕ್ತರ ಜೊತೆ ಮಾತನಾಡಿ ಅದನ್ನು ಬಗೆಹರಿಸುವಂಥ ಕೆಲಸ ಮಾಡ್ತೇನೆ. ಒಟ್ಟಾರೆ ಆಗಲಿ, ನಾವಾಗಲಿ, ಆಡಳಿತದಲ್ಲಿರುವಂಥ ಅಧಿಕಾರಿಗಳಾಗಲಿ, ಯಾರು ಸಾರ್ವಜನಿಕರಿಗೆ ತೊಂದರೆ ಕೊಡುವಂಥ ಕೆಲಸ ಮಾಡಬಾರ್ದು. ಇದನ್ನು ಯಾವ ಕಾರಣಕ್ಕೂ ನಾನು ಸಹಿಸ್ಕೊಳ್ಳಂಗಿಲ್ಲ, ಸರ್ಕಾರನೂ ಸಹಿಸ್ಕೊಳ್ಳಂಗಿಲ್ಲ ಅಂತ ಹೇಳಲಿಕ್ಕೆ ಎಚ್ಚರಿಕೆ ಕೊಡಲಿಕ್ಕೆ ಬಯಸ್ತೇನೆ ನಾನು. ಯಾಕೆಂದರೆ ಸರ್ಕಾರಗಳು ಬಡ ಜನರ ಮನೆ ಬಾಗಿಲಿಗೆ ಹೋಗಿ ಬಡ ಜನರ ಕೆಲಸ ಮಾಡಿದಾಗ ಮಾತ್ರ ಸರ್ಕಾರ ಜೀವಂತವಾಗಿರ್ತದಂತ ಹೇಳಲಿಕ್ಕೆ ಸಾಧ್ಯ. ಇವತ್ತು ಶ್ರೀಮಂತರಿಗೆ ಖಾತಾಗಳು ಅವು ಮನೆಗೆ ಹೋಗ್ತಾವೆ, ಅವ್ರ ಮನೆಗೆ 5,000 ಬಿಟ್ಟು 10,000 ಕೊಟ್ಟರೆ ಅವ್ರ ಮನೆಗೆ ಹೋಗ್ತವೆ. ಆದ್ರೆ ಬಡವರಿಗೆ ಯಾರು ಕೊಡಬೇಕು? ಅವ್ರು 5,000 ಕೊಡ್ಬೇಕಾದ್ರೆ 5 ತಿಂಗಳು ದುಡಿಬೇಕು. ಆ ಕೆಲಸ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಆ ವ್ಯವಸ್ಥೆ ಮಾಡುವಂಥ ಕೆಲಸ ಅಧಿಕಾರದಲ್ಲಿರುವಂಥ ನಾವು ಜನಪ್ರತಿನಿಧಿಗಳು ಮತ್ತು ಅಧಿಕಾರ ನಡೆಸುವಂಥ ಅಧಿಕಾರಿಗಳು ಮಾಡಿದಾಗ ಮಾತ್ರ ಇದು ಸಾಧ್ಯ ಆಗ್ತದೆ. ಇದೊಂದು ಸದಾವಕಾಶ ಇದೆ. ನಾನು ರಾಯಚೂರಿನ ಎಲ್ಲ ವಾರ್ಡಿನ ಜನರಿಗೆ ಕೈ ಮುಗಿದು ಕೇಳ್ಕೊಳ್ತೇನೆ, ನಿಮ್ಮ ಮನೆ ಬಾಗಿಲಿಗೆ ಕಂದಾಯ ಅಧಿಕಾರಿಗಳು ಬರ್ತಾ ಇದ್ದಾರೆ, ನಮ್ಮ ಕಾರ್ಪೊರೇಟರ್ಗಳು ಮತ್ತು ಕಾರ್ಪೊರೇಷನ್ ಅಧಿಕಾರಿಗಳು ಬರ್ತಾ ಇದ್ದಾರೆ. ನೀವು ಈ ವ್ಯವಸ್ಥೆನ ಸದುಪಯೋಗ ಪಡಿಸ್ಕೊಳ್ಬೇಕು.
ಇವತ್ತು 9 ಗಂಟೆಗೆ ಶುರು ಮಾಡ್ತಾ ಇದ್ದಾರೆ ಕೆಲಸ. ನಾನು ನಾಳೆ ಅಧಿಕಾರಿಗಳಿಗೆ ಮಾತನಾಡಿ ಅದು 7:30 8 ಗಂಟೆಗೆ ಶುರು ಮಾಡಿದ್ರೆ ಅವರು ಆ ಅಧಿಕಾರಿಗಳನ್ನ ಭೇಟಿಯಾಗಿ ಅವ್ರು ತಮ್ಮ ದಿನಗೂಲಿ ಕೆಲಸ ಮಾಡಲಿಕ್ಕೆ ಸಹಾಯ ಆಗ್ತದೆ. ಆ ನಿಟ್ಟಿನಲ್ಲಿ ನಾನು ಪ್ರಯತ್ನ ಮಾಡ್ತೇನೆ. ನಾನು ಕಾರ್ಪೊರೇಟರ್ಸ್ಗೆಲ್ಲ, ನಗರಸಭೆ ಎಲ್ಲ ಕಾರ್ಪೊರೇಷನ್ ನಮ್ಮ ಸದಸ್ಯರಿಗೂ ನಾನು ಆಗ್ರಹ ಮಾಡ್ತೀನಿ ಪಕ್ಷಾತೀತವಾಗಿ, ನೀವು ಅಧಿಕಾರಿಗಳಿಗೆ ಒತ್ತಾಯ ಮಾಡಿ 7:30 8 ಗಂಟೆಗೆ ನಿಮ್ಮ ನಿಮ್ಮ ವಾರ್ಡಿನಲ್ಲಿ ಯಾವುದೇ ಪಕ್ಷದ ಸದಸ್ಯರ ವಾರ್ಡಿನಲ್ಲಿ ಅಧಿಕಾರಿಗಳು ಬಂದಾಗ ಅವರು 7:30ಗೆ ಅಲ್ಲಿ ಕರೆಸಿ ಅವ್ರಿಗೆ ನಾಷ್ಟ ಕೊಡ್ರಿ. 7:30ರಿಂದ 9:30 10 ಗಂಟೆ ತನಕ ಯಾರ್ಯಾರು ಕೂಲಿ ಮಾಡೋರು ಇರ್ತಾರೆ ಅವರು ತಮ್ಮ ಕೆಲಸ ಮುಗಿಸ್ಕೊಂಡು ಅವ್ರು ಕೂಲಿಗೆ ಹೋಗ್ಲಿಕ್ಕೆ ಅನುಕೂಲ ಆಗ್ತದೆ. ಒಟ್ಟಾರೆ ಆಗಲಿ, ನಾವಾಗಲಿ, ನೀವಾಗಲಿ, ಯಾರೇ ಆಗಲಿ ಸಾರ್ವಜನಿಕರಿಗೆ ಸ್ಪಂದಿಸುವಂಥ ಕೆಲಸ ಮಾಡಬೇಕು. ಆ ನಿಟ್ಟಿನಲ್ಲಿ ನಾನು ಒಬ್ಬ ಈ ಭಾಗದ ಶಾಸಕನಾಗಿ ನಾನು ಎಲ್ಲ ಸಾರ್ವಜನಿಕರಿಗೆ ನಾನು ಆಶ್ವಾಸನೆ ಭರವಸೆ ಕೊಡಲಿಕ್ಕೆ ಬಯಸ್ತೇನೆ. ದಿನದ 24 ಗಂಟೆ ಸಹಿತ ನಾನು ನಿಮ್ಮ ಕೆಲಸ ಮಾಡಲಿಕ್ಕೆ ನನಗೆ ಶಕ್ತಿ ದೇವರು ಕೊಟ್ಟಿದ್ದಾನೆ, ನೀವು ಶಕ್ತಿ ಕೊಟ್ಟಿದ್ದೀರಿ. ಆ ನಿಟ್ಟಿನಲ್ಲಿ ಕೆಲಸ ಮಾಡುವಂಥ ಕೆಲಸ ನಾನು ಮಾಡ್ತೇನೆ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಈ ಅವಕಾಶವನ್ನು ತಾವೆಲ್ಲ ಉಪಯೋಗ ಮಾಡಿಕೊಂಡು ಇನ್ನು ಮುಂದೆ ಇನ್ನೂ ಏನಾದರೂ ತೊಂದರೆ ಕೊಟ್ಟರೆ, ತೊಂದರೆ ಆದರೆ, ನಿಮಗೇನಾದರೂ ತೊಂದರೆ ಆದರೆ ನಮ್ಮ ಸದಸ್ಯರನ್ನು ಭೇಟಿಯಾಗ್ರಿ, ನಮ್ಮ ಲಲಿತಕ್ಕನವ್ರನ್ನ ಭೇಟಿಯಾಗ್ರಿ ಮತ್ತು ಪಕ್ಕದ ವಾರ್ಡಿನಲ್ಲಿನ ಸದಸ್ಯರಾದಂಥ ಶಶಿರಾಜ್ ಅವ್ರನ್ನ ಭೇಟಿಯಾಗ್ರಿ. ಅವ್ರಿಗೂ ಬಗೆಹರಿಸಲಿಕ್ಕೆ ಸಾಧ್ಯ ಆಗ್ಲಿಕ್ಕೆ ನನಗೆ ಭೇಟಿಯಾಗ್ರಿ, ನಾನು ನಿಮ್ಮ ಸಮಸ್ಯೆ ಬಗೆಹರಿಸ್ತೀನಿ ಅಂತೇಳಿ ಇವತ್ತೇನು ತಾವು ಅಧಿಕ ಸಂಖ್ಯೆಯಲ್ಲಿ ನೀವು ಸಾರ್ವಜನಿಕರು ಬಂದಿದ್ದೀರಿ, ನಿಮಗೆಲ್ಲರಿಗೂ ತುಂಬ ಹೃದಯ ಕೃತಜ್ಞತೆಗಳನ್ನು ಹೇಳಿ ಈ ಅವಕಾಶ ಬಳಸ್ಕೋಬೇಕಂತ ಹೇಳಲಿಕ್ಕೆ ಬಯಸ್ತೀನಿ.
ಈ ವೇಳೆ ಪಾಲಿಕೆಯ ಸದಸ್ಯ ಇ ಶಶಿಧರ್ ಮಾತನಾಡಿ, ಶಾಸಕ ಡಾಕ್ಟರ್ ಶಿವರಾಜ್ ಪಾಟೀಲ್ ಮತ್ತು ಸದಸ್ಯರೆಲ್ಲರೂ ಈ ಖಾತಾ ನೀಡಿಕೆಯಲ್ಲಿ ಎದುರಾಗುತ್ತಿರುವ ಸಮಸ್ಯೆಗಳ ಪರಿಹಾರಕ್ಕಾಗಿ ಮಹಾನಗರ ಪಾಲಿಕೆ ಆಯುಕ್ತರ ಗಮನಕ್ಕೆ ತಂದು ಇಂತಹ ಕಾರ್ಯಕ್ರಮ ಆಗುವುದಕ್ಕೆ ಕಾರಣೀಭೂತರಾಗಿದ್ದಾರೆ. ಇದರ ಪ್ರಯೋಜನವನ್ನು ಜನತೆ ಪಡೆದುಕೊಳ್ಳಬೇಕೆಂದರು.
ಮನೆ ಮನೆಗೆ ಈ ಖಾತಾ ಕೊಡುವಂಥ ಅಭಿಯಾನವನ್ನು ಪ್ರಾರಂಭಿಸಿದ್ದಾರೆ. ಇದಕ್ಕಿಂತ ಮುಂಚೆ ನಮ್ಮ ಜನಪ್ರಿಯ ಶಾಸಕರಾದ ಡಾಕ್ಟರ್ ಶಿವರಾಜ್ ಪಾಟೀಲ್ ಅವರು, ಮಾಜಿ ಶಾಸಕರಾದ ಎ ಪಾಪರೆಡ್ಡಿ ಅವರು, ನಮ್ಮ ಎನ್ ಶಂಕರಪ್ಪ ಅವರು, ಎಲ್ಲ ಸದಸ್ಯರು ರಾಯಚೂರು ನಗರದಲ್ಲಿ ಖಾತಾದ್ದು ಭಾಳ ತೊಂದರೆ ಆಗ್ತಾ ಇದೆ, ಇವತ್ತು ಸಿಯಾತಾಲ್ ಆಗಿರ್ಬೋದು, ಕೋಟೆ ಆಗಿರ್ಬೋದು ತೊಂದರೆ ಆಗ್ತಾ ಇದೆ ಅಂತ ನಾವೆಲ್ಲರೂ ಮಾನ್ಯ ಆಯುಕ್ತರಲ್ಲಿ ಮನವಿ ಮಾಡಿದಾಗ ಅವರು ಕೂಡಲೇ ನಾವು ಪ್ರತಿ ಮನೆಗೆ ಇವತ್ತು ಖಾತಾಕ್ಕೆ ಬಡವರು ತಿರುಗಾಡೋಕೆ ಆಗೋದಿಲ್ಲ, ಪ್ರತಿ ಮನೆ ಮನೆಗೆ ಕೂಡ ನಾವು ಈ ಖಾತಾವನ್ನು ಮಾಡ್ತೀವಿ ಅಂತಿದ್ರು. ಆ ರೀತಿಯಾಗಿ ನಮ್ಮ ಡಾಕ್ಟರ್ ಶಿವರಾಜ್ ಪಾಟೀಲ್ ಅವರ ಏನು ಮನವಿ ಮಾಡಿದರು, ಅವ್ರೇನು ಆಗ್ರಹ ಮಾಡಿದರು, ಆ ರೀತಿಯಾಗಿ ಇವತ್ತು ನಿನ್ನೆ ವಾರ್ಡ್ ನಂಬರ್ 17ರಲ್ಲಿ ಉದ್ಘಾಟನೆ ಆಯಿತು. ಈಗ ಎರಡನೇದಾಗಿ ಇವತ್ತು ಮತ್ತು ನಾಳೆ 2 ದಿನ ಕಂದಾಯ ಅದಾಲತ್ ಇರ್ತದೆ. ಇವತ್ತು ಯಾರು ಟ್ಯಾಕ್ಸ್ ಕಟ್ಟಿಲ್ಲ, ಟ್ಯಾಕ್ಸ್ ಕಟ್ಬೋದು. ಮತ್ತು ನೀವೇನಾದರೂ ಈ ಖಾತಾ ಆಗಿರ್ಬೋದು, ಮೊಟೇಷನ್ ಆಗಿರ್ಬೋದು, ತಿದ್ದುಪಡಿ ಆಗಿರ್ಬೋದು, ಇವೆಲ್ಲಕ್ಕೂ ಜನರಿಗೆ ಅನುಕೂಲ ಆಗಲಿ ಅಂತ ಇವತ್ತು ವಾರ್ಡ್ ನಂಬರ್ 18ರಲ್ಲಿ ದತ್ತಾತ್ರೇಯ ಗುಡಿಯಲ್ಲಿ ಹಮ್ಮಿಕೊಂಡಿದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದಂಥ ನಮ್ಮ ಶಾಸಕರಾದ ಶಿವರಾಜ್ ಪಾಟೀಲ್ ಅವರಿಗೆ ಮತ್ತು ನಮ್ಮ ಜನಪ್ರಿಯ ನಾಯಕರು ವಿಧಾನ ಪರಿಷತ್ ಎನ್ ಶಂಕರಪ್ಪಣ್ಣವರಿಗೆ ಹಾಗೂ ನಮ್ಮ ಮಾಜಿ ಅಧ್ಯಕ್ಷರು ಹಾಗೂ 2 ದಿನದಿಂದ ಎಲ್ಲ ಮನೆ ಮನೆ ಪಾಂಪ್ಲೆಟ್ ಹಂಚೋದಾಗಿರ್ಬೋದು, ಪ್ರತಿಯೊಂದು ಏನು ಪೂರ್ವಭಾವಿ ಸಿದ್ಧತೆಯನ್ನು ಮಾಡಿಕೊಂಡಿದ್ದಾರೆ. ನಿಮ್ಗೆ ಏನಾದರೂ ತೊಂದರೆ ಇದ್ದರೆ ನಮ್ಮ ಸದಸ್ಯರು ಇರ್ತಾರೆ, ನೀವು ಅವ್ರ ಹತ್ರ ಭೇಟಿ ಆಗ್ಬೇಕು. ಇನ್ನು ಹೆಚ್ಚಿನ ಸಮಸ್ಯೆ ಆದರೆ ನಮ್ಮ ಶಾಸಕರು ಇರ್ತಾರೆ. ಈ ಶಾಸಕರು ಒಂದು ಇದ್ರ ಮೇಲೇ ಇವತ್ತು ಪ್ರತಿ ವಾರ್ಡ್ನಲ್ಲಿ ಮನೆ ಮನೆ ಖಾತಾ ಅಭಿಯಾನ ಪ್ರಾರಂಭ ಆಗಿದೆ. ಶಾಸಕರು ನಿನ್ನೆ ಊರಾಗ ಇರಲಿಲ್ಲ, ಹಂಗಾಗಿ ನಿನ್ನೆ ಆಯಿತು. ಇವತ್ತಿನಿಂದ ಅವ್ರು ಪ್ರತಿ ವಾರ್ಡ್ನಲ್ಲಿ ಅವರು ವಿಸಿಟ್ ಮಾಡ್ತಾರೆ. ನಿಮ್ಗೆ ಯಾವುದೇ ತೊಂದರೆ ಇದ್ದರೆ ನಮ್ಗೆ ಸಂಪರ್ಕಿಸ್ಬೋದು. ಜನರಿಗೆ ಅನುಕೂಲ ಆಗಲಿ, ಜನರಿಗೋಸ್ಕರ ಈ ಒಂದು ಅಭಿಯಾನ ಕಾರ್ಯಕ್ರಮ ಮಹಾನಗರ ಪಾಲಿಕೆಯಿಂದ ಮಾಡಿದ್ದಾರೆ. ಇದನ್ನು ಪ್ರತಿಯೊಬ್ಬರು ನಿವಾಸಿಗಳು, ವಿಶೇಷವಾಗಿ ಸ್ಲಮ್ ನಿವಾಸಿಗಳು ಮತ್ತು ಟ್ಯಾಕ್ಸ್ ಕಟ್ಟೋದಾಗಿರ್ಬೋದು, ಈ ಖಾತಾ ತಿದ್ದುಪಡಿ ನಿಮ್ದು ಏನೇ ಇದ್ದರೂ 2 ದಿನದಲ್ಲಿ ನಿಮ್ಗೆ ಇಮಿಡಿಯೇಟಾಗಿ ಈ ಖಾತಾ ಕೊಡ್ತಾರೆ. ಹಾಗಾಗಿ ಈ ಕಾರ್ಯಕ್ರಮ ಯಶಸ್ವಿ ಆಗಲಿ ಅಂತ ಹಾರೈಸ್ತಾ ನಮ್ಮ ಜನಪ್ರಿಯ ಶಾಸಕರಾದ ಡಾಕ್ಟರ್ ಶಿವರಾಜ್ ಪಾಟೀಲ್ ಅವರು ಒಂದೆರಡು ಮಾತಾಡ್ತಾರೆ.
ವೇದಿಕೆ ಮೇಲೆ ವಿಧಾನ ಪರಿಷತ್ ಸದಸ್ಯ ಎನ್ ಶಂಕರಪ್ಪ, ನಗರಸಭೆ ಮಾಜಿ ಅಧ್ಯಕ್ಷೆ ಲಲಿತಾ ಕಡಗೋಳ್, ಆರ್ಡಿಎ ಮಾಜಿ ಅಧ್ಯಕ್ಷರಾದ ಕಡಗೋಳ್ ಆಂಜನೇಯ, ತಿಮ್ಮಪ್ಪ ನಾಡಗೌಡ ಸೇರಿದಂತೆ ಮಹಾನಗರ ಪಾಲಿಕೆ ಅಧಿಕಾರಿಗಳು ಹಾಗೂ ಸಿಬ್ಬಂದಿ ವರ್ಗ ಇದ್ದರು.
ಹಾ, ಬೇಡ. ಈಗ ಕ್ಲಿಯರ್ ಆಯ್ತಿಲ್ಲ ಅವ್ರಿಗೆ? ಯಾರಲ್ಲ ಬೇರೆಯವ್ರ ತೆಗ್ಕೊಡು, ಮತ್ತೆ ಸಾಹೇಬ್ರ ಜೊತೆ ಕೂತ್ಕೋದ್ರು MLA. ಹಾ, ಫಾರ್ವರ್ಡ್
ಏನಾಯ್ತು ಸರ್,
ಈಗ ಒಂದೊಂದಾಗ್ಯಾವ.
ಈಗ ಟೋಕನ್ ಸಿಸ್ಟಮ್ ಮಾಡಿರ ಇಲ್ಲಿ ಕೂಡ ಟೋಕನ್ ನಂಬರ್ ಅರ್ಜಿ ತೊಗೊಂಡು ರೆಕಾರ್ಡ್ ತೊಗೊಂತೀರಲ್ಲ ಇಲ್ಲಿ?
ಯಾವ್ಯಾವ ಆಗಿಲ್ಲ ಆಗಂಗಿಲ್ಲ ಅವು ಮತ್ತೆ ಸಪ್ರೇಟ್ ಅಲ್ಲಿ ಕಮಿಷನರ್ ತಲ್ಲಿ ಕುಂತು ಮೀಟಿಂಗ್ ಮಾಡೋಣ. ಯಾವ ಆಗಿಲ್ಲ ಯಾವ ಆಗಂಗಿಲ್ಲ ಅಂತ ಅವನ್ ಬೇರೆ ಲಿಸ್ಟ್ ಮಾಡಿ ಅವು ಕಮಿಷನರ್ ತಲ್ಲಿ ಕುಂತು ಮೀಟಿಂಗ್ ಮಾಡೋಣ.
ಆ ಲಿಸ್ಟ್ ತೊಗೊಂಬರ್ರಿ
ಹಾ, ಆ ಕಂಪ್ಲೇಂಟ್ಸ್ ಯಾವನಿದ್ರು ತಗೋಬೇಕು.
ಬಟ್ ನಮ್ಗೆ ಏನು ಅನ್ಸ್ತದೆ, ನೀವು ಕಮಿಷನರ್ ಹೇಳಿ.
ಬಟ್ ಈಗ ಯಾವ ಖಾತಾ ಆಗಿರಂಗಿಲ್ಲ ಅಂತ ಬರ್ಕರಿ, ರೀಸನ್ ಬರ್ಕರಿ. ನಾವು ಕಮಿಷನರ್ ತಲ್ಲಿ ಸೆಂಟರ್ ಈಕಿಗೆ ಮಾತಾಡಿ, ರೆವಿನ್ಯೂ ಡಿಪಾರ್ಟ್ಮೆಂಟಿಗೆ ಮಾತಾಡಿ ಕ್ಲಿಯರ್ ಎಲ್ಲ ಬರಲಿ.
ಅಣ್ಣ ಅಣ್ಣ, ಸ್ವಲ್ಪ ಚೇರ್ ತೆಗೆ.
ಊಟ ಆಯ್ತೇನು?
ಸರ್, ಇಲ್ಲಿ ನೋಡಿ.
ಸರ್, ಸರ್, ಇಲ್ಲಿ ನೋಡಿ ಸರ್.
ಈ ಕಡೆಯಿಂದ ಬಂದು ಹೋಯ್ ಬರ್ರಿ, ನಿಮ್ಗೆ ಲೇಟ್ ಆಗ್ತದೆ.
ಸರ್.
ಒಂದೇ ನಿಮಿಷ.